ಅಜ್ಞಾನವಾಳಿಸಿ ಸುಜ್ಞಾನವ ನೀಡುವ ಸದ್ಗುರುವಿನ ಪಾದಕ್ಕೆ ನಮಿಸುವೆ ನಾನು ಸದ್ಗುರುವಿನ ಪಾದಕ್ಕೆ ನಮಿಸುವೆ ನಾನು ಮೌನದಿ ನೀಡುವ ಆತ್ಮ ಜ್ಞಾನವ ದಕ್ಷಿಣ ಮೂರ್ತಿಗೆ ನಮಿಸುವೆ ನಾನು दक्षिणामूर्तिगे नमस गीता, जलके गीता गे ह गीताचार्यनगे नमसे नानीताचार्यनगे नमस वेदान्त सारद सूत्रव बरेद ವೇದವ್ಯಾಸರಿಗೆ ನಮಿಸುವೆ ನಾನು ವೇದವ್ಯಾಸರಿಗೆ ನಮಿಸುವೆ ನಾನು ಬ್ರಹ್ಮನೆ ಸತ್ಯವು ಜಗವು ಮಿಥ್ಯವೆಂದ ಆದಿ ಶಂಕರರಿಗೆ ನಮಿಸುವೆ ನಾನು ಆದಿಶಂಕರರಿಗೆ ನಮಿಸುವೆ ನಾನು अज्ञानवालसि सुवीड्गुवन पादके नमसु सद्गुरु पादके नमसु मौनदि तन्न ಮೂಲವರಿ ಭಗವಾನ್ ರಮಣರಿಗೆ ನಮಿಸುವೆ ನಾನು ಭಗವಾನ್ ರಮಣರಿಗೆ ನಮಿಸುವೆ ನಾನು ಗಂಗೆಯ ಹರಿಸಿದ ಸ್ವಾಮಿ ಚಿನ್ಮಯಾನಂದರಿಗೆ ನಮಿಸುವೆ ನಾನು ಸ್ವಾಮಿ ಚಿನ್ಮಯ ನಂದರಿಗೆ ನಮಿಸುವೆ ನಾನು ಆಶ ಜ್ಞಾನದ ಜ್ಯೋತಿಯ ಬೆಳಗಿದ ಸ್ವಾಮಿ ದಯಾನಂದರಿಗೆ ನಮಿಸುವೆ ನಾನು ಸ್ವಾಮಿ ದಯಾನಂದರಿಗೆ ನಮಿಸುವೆ ನಾನು ಗುರುವಿನ ನುಡಿಯಂತೆ ಜ್ಞಾನವ ಹರಿಸಿಹ ಸ್ವಾಮಿ ಚಿದ್ರುಪಾನಂದರಿಗೆ ನಮಿಸುವೆ ನಾನು ಸ್ವಾಮಿ ಚಿದ್ರುಪಾನಂದರಿಗೆ ನಮಿಸುವೆ ನಾನು ಅಜ್ಞಾನವಾಳಿಸಿ ಸುಜ್ಞಾನವ ನೀಡುವ ಸದ್ಗುರುಗಳ ಪಾದಕ್ಕೆ ನಮಿಸುವೆ ನಾನು ಸದ್ಗುರುಗಳ ಪಾದಕ್ಕೆ ನಮಿಸುವೆ ನಾನು ಚರಗಳಲಿ ಪರಮಾತ್ಮನ ಕಂಡ ಸ್ವಾಮಿನಿ ಸುವೇದಾನಂದರಿಗೆ ನಮಿಸುವೆ ನಾನು ಸ್ವಾಮಿನಿ ಸುವೇದಾನಂದರಿಗೆ ನಮಿಸುವೆ ನಾನು गुरुवाक्यमेवेद वाक्यमेन्दु नडेवा सुनिता माता दीयवरिगे नमिसुवे नानु सुनिता माता जीवरिगे भवसागरवा दाटिसे अवतरिसिदा गुरुपुङ्गवरिगे